ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ನವೀನ್ ರಿಚ್. ನೀವು ನೋಡ್ತಾ ಇದ್ದೀರಾ ನಿಮ್ಮ ಪ್ರೀತಿಯ Bindaas Maathu YouTube channel.
ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೋಧಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಈ ಒಂದು ಮಟ್ಟಿ ಕುಸ್ತಿ ಇದು ಮೊದಲಿಗೆ ಮಲ್ಲಯುದ್ಧ ಎಂದು ಇತಿಹಾಸ ಪುರಾಣಗಳಲ್ಲಿ ಕರೆಯಲ್ಪಡುತ್ತಿತ್ತು. ಇದನ್ನು ಕ್ರಮೇಣವಾಗಿ ಮೊಘಲರ ಆಳ್ವಿಕೆ ಬಂದಾಗ ಇದು ಮಟ್ಟಿ ಕುಸ್ತಿಯಾಗಿ ಮಾರ್ಪಾಟಾಗಿ ಇದರಲ್ಲಿ ಇನ್ನೂ ಅನೇಕ ವಿಷಯಗಳು ನಮಗೆ ಮರೆಮಾಚಲ್ಪಟ್ಟಿದೆ. ಅದು ಇವತ್ತಿಗೂ ಯಾರಿಗೂ ಬೆಳಕಿಗೆ ಬಂದಿಲ್ಲ. ಆದರೂ ಸಹ ಈ ಒಂದು ಮಲ್ಲಯುದ್ಧ ಮಟ್ಟಿ ಕುಸ್ತಿಯನ್ನು ಇಂದಿಗೂ ಕೂಡ ನಮ್ಮ ಭರತ ಭೂಮಿಯಲ್ಲಿ ಜನಿಸಿದಂತಹ ಅನೇಕ ಹಿರಿಯರು ಇದನ್ನು ಪಳೆಯುಳಿಸಿಕೊಂಡು ಇಂದಿಗೂ ಕೂಡ ಗರಡಿ ಮನೆಯನ್ನು ಕೂಡ ನಮ್ಮ ಬೆಂಗಳೂರಿನಲ್ಲಿ, ಹಳೆ ಬೆಂಗಳೂರಿನಲ್ಲೂ ಸಹ ಉಳಿಸ್ಕೊಂಡು ಇದನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಬೆಂಗಳೂರು ಉತ್ತರ ಭಾಗದಲ್ಲಿ ಯಲಹಂಕ ಬಿಟ್ಟರೆ ಬೇರೆ ಇನ್ನೆಲ್ಲೂ ಹೆಚ್ಚಾಗಿ ಕಂಡಿಲ್ಲ. ಆದರೂ ಈ ಒಂದು ವಿದ್ಯಾರಣ್ಯಪುರ ಭಾಗದಲ್ಲಿ ಇದನ್ನು ನಡೆಸಬೇಕು ಅನ್ನೋ ಒಂದು ಉದ್ದೇಶ ಮಾಡಿಕೊಂಡು ಇದಕ್ಕೆ ನಮಗೆ ಪೂರಕವಾಗಿ ಸಹಯೋಗವನ್ನು ಕೊಟ್ಟಂಥವರು ತಿಂಡ್ಲು ಬಾಯ್ಸ್ ಆನಂದ್ ಅವರು. ಅವರು ಇದಕ್ಕೆ ಬಹಳ ಒತ್ತನ್ನು ಕೊಟ್ಟು ಮತ್ತು ಯುವಕರನ್ನು ಒಗ್ಗೂಡಿಸಿ ಜೊತೆಗೆ ಫೈಲ್ಮ್ಯಾನ್ ಗುರುಗಳಾದಂತಹ ರೇವಣ್ಣನವರನ್ನು ಕೂಡ ಪರಿಚಯ ಮಾಡಿಸಿಕೊಂಡು ಅವರನ್ನು ಪ್ರತಿದಿನ ಅಥವಾ ವಾರಕ್ಕೊಮ್ಮೆಯಾದರೂ ನಮ್ಮ ಹನುಮದುರ್ಗ ವ್ಯಾಯಾಮ ಶಾಲೆಗೆ ಕರೆಸಿಕೊಂಡು ಅಲ್ಲಿ ತರಬೇತಿಯನ್ನು ಕೊಟ್ಟುಕೊಂಡು ಸುಮಾರು 10 ತಿಂಗಳಿಂದ ಈ ಒಂದು ಶ್ರಮ, ಈ ದಿನದ ಈ ಒಂದು ಫಲಕ್ಕೆ ನಾವೆಲ್ಲರೂ ಕೂಡ ಕಾಯ್ತಾ ಇದ್ವಿ. ಇದು ಈಗಾಗಲೇ ಡಿಸೆಂಬರ್ನಲ್ಲಿ ಈ ಕಾರ್ಯಕ್ರಮ ನಡಿಬೇಕಾಗಿತ್ತು. ಮಳೆಯ ಕಾರಣಾಂತರಗಳಿಂದ ಜನವರಿ ಈ ಸಂಕ್ರಾಂತಿ ಪರ್ವದಲ್ಲಿ ದೇವರ ಸಂಕಲ್ಪವೆಂಬಂತೆ ಈ ಸಂಕ್ರಾಂತಿ ಪರ್ವ, ಅದರಲ್ಲೂ ಕೂಡ ಈ ದಿನ ವಿಶೇಷವಾಗಿ ವಿವೇಕಾನಂದರ ಜಯಂತಿ ಜನವರಿ 12 ಈ ದಿನ ನಮಗೆ ಒದಗಿ ಬಂದದ್ದು ಬಹಳ ಸಾಕಾರ ಮಾಡಿಕೊಟ್ಟಿದೆ. ಈ ದಿನ ಈ ಒಂದು ಕುಸ್ತಿ ಪಂದ್ಯಾವಳಿ ಇಲ್ಲಿ ನಡೀತಾ ಇರೋದು ನಮ್ಮೆಲ್ಲರಿಗೂ ಕೂಡ ಒಂದು ಸಂತೋಷ ಹಾಗೂ ಇನ್ನಿಲ್ಲದ ಉತ್ಸಾಹವನ್ನು ಹುರುಪು ಕೊಡ್ತಾ ಇದೆ. ಹೀಗೆ ಇದು ಈ ಒಂದು ಕಾರ್ಯಕ್ರಮ ವರ್ಷಂ ಪ್ರತಿ ವರ್ಷದಲ್ಲೂ ಕೂಡ ಈ ಒಂದು ಕಾರ್ಯಕ್ರಮ ನಡೆದುಕೊಂಡು ಯುವ ಪೀಳಿಗೆಗೆ ಮಾದರಿಯಾಗಿ ಅವರನ್ನು ಕೂಡ ಈ ಒಂದು ಯಾರಿಗೆ ಇದರಲ್ಲಿ ಆಸಕ್ತಿ ಇದೆಯೋ ಅವರು ಕೂಡ ಈ ವ್ಯಾಯಾಮ ಶಾಲೆಯಲ್ಲಿ ಸೇರಿಕೊಂಡು ವರ್ಷದಲ್ಲಿ ಒಮ್ಮೆ ಇದೊಂದು ಪ್ರದರ್ಶನ ಪಂದ್ಯಾವಳಿಯನ್ನು ನಡೆಸ್ಕೊಂಡು ಹೋಗಬೇಕು ಅಂತ ಹೇಳಿ ನಮ್ಮ ಯುವ ಜನರಲ್ಲಿ ಮನವಿ ಹಾಗೂ ಇದೊಂದು ಕರೆಯೂ ಹೌದು. ಉಚಿತ ತರಬೇತಿಯನ್ನು ಕೂಡ ನೀಡ್ತಾ ಇದ್ದೀವಿ. ಉಚಿತ ತರಬೇತಿಯನ್ನೇ ನೀಡ್ತಾ ಇರೋದು. ಹಾಗಾಗಿ ಈ ಒಂದು ಉಚಿತ ತರಬೇತಿಯಲ್ಲಿ ಎಲ್ಲ ಯುವಕರು, ಸಣ್ಣವರು ಕೂಡ, ಆಬಾಲ ವೃದ್ಧರಾದಿಯಾಗಿಯೂ ಕೂಡ, ಅಂದರೆ ಸಣ್ಣ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಯಾರಿಗೆಲ್ಲ ಈ ಒಂದು ಕ್ರೀಡೆಯಲ್ಲಿ ಆಸಕ್ತಿ ಇದೆಯೋ ಆ ಆಸಕ್ತಿಯ ಹೊತ್ತಿಗೆ ಇದನ್ನು ವ್ಯಾಯಾಮ ಶಾಲೆಯಲ್ಲಿ ಅವರು ತಮ್ಮ ಸಮಯವನ್ನು ಮೀಸಲಿಟ್ಟು ಈ ಒಂದು ವ್ಯಾಯಾಮ ಶಾಲೆಯಲ್ಲಿ ತಮ್ಮ ದೇಹವನ್ನು ಒಗ್ಗೂಡಿಸಿ ಅವರು ಕೂಡ ಈ ಒಂದು ಇದೊಂದು ಕುಸ್ತಿಗೆ ಮಾತ್ರವಲ್ಲದೆ ನಮ್ಮ ಮನಸ್ಸಿನ ಏಕಾಗ್ರತೆ ಹಾಗೂ ನಮ್ಮ ಒಂದು ದೇಹ ಸೌಷ್ಠವವನ್ನು ಇನ್ನೂ ಹುರುಪಾಗಿ ಇಟ್ಟುಕೊಳ್ಳಲು ಈ ಒಂದು ಗರಡಿ ಮನೆಯು ನಮಗೆ ಸಾಕಾರ ಮಾಡಿಕೊಡುತ್ತದೆ. ಹಾಗಾಗಿ ಇಂದು ಇಲ್ಲಿಗೆ ಬಂದಿರುವಂತಹ ಎಲ್ಲ ಹಿರಿಯರಲ್ಲಿ ನಾವೊಂದು ಬೇಡಿಕೆಯನ್ನು ಕೂಡ ಇಡ್ತಾ ಇದ್ದೀನಿ. ಈ ನಮ್ಮ ವಿದ್ಯಾರಣ್ಯಪುರ ಕ್ಷೇತ್ರದಲ್ಲಿ ನಮಗೆ ಒಂದು ಗರಡಿ ಮನೆಯನ್ನು ಮಾಡಿಸ್ಕೊಡಿ, ಅದಕ್ಕೊಂದು ಅವಕಾಶ ಕಲ್ಪಿಸಿಕೊಡಿ ಅಂತ ಕೂಡ ಹಿರಿಯರಲ್ಲಿ ಒಂದು ಮನವಿಯನ್ನು ಕೂಡ ನಾವು ಕೇಳ್ಕೊಳ್ತಾ ಇದ್ದೀವಿ. ಇಲ್ಲಿಗೆ ನಮ್ಮ ಮಾತಿಗೆ ವಿರಾಮ. ಜೈ ಶ್ರೀರಾಮ್, ಜೈ ಬಜರಂಗಬಲಿ.
ವಿದ್ಯಾರಣ್ಯಪುರದ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಸ್ವಾಮಿಗಳಾದಂಥ ವಸಂತ್ ಕುಮಾರ್ ಸ್ವಾಮಿಗಳ ಅವರ ನೇತೃತ್ವದಲ್ಲಿ ಇವತ್ತು ಕುಸ್ತಿ ಪಂದ್ಯಾವಳಿಗಳು ನಡೀತಾ ಇದೆ. ಇದಕ್ಕೆ ಪ್ರೋತ್ಸಾಹಕವಾಗಿ ಅನೇಕ ಯುವಕರು, ನಮ್ಮ ತಿಂಡ್ಲು ಬಾಯ್ಸಿನ ಆನಂದ್ ಇರ್ಬೋದು, ನಮ್ಮ ಚಲಪತಿಯವರು ಇರ್ಬೋದು, ನಮ್ಮ ಅಶ್ವಥ್ ಅವರು ಇರ್ಬೋದು, ರವೀಂದ್ರ ಅವರು ಇರ್ಬೋದು, ಎಲ್ಲರೂ ಪ್ರತಿಯೊಬ್ಬರ ಹೆಸರು ಹೇಳಬೇಕು. ರೇವಣ್ಣವರು ಅವರು ಎಲ್ಲರೂ ಒಟ್ಟಿಗೆ ಸೇರಿ ಈ ಭಾಗದಲ್ಲಿ ಮೊದಲನೇ ಬಾರಿಗೆ ಇಲ್ಲಿ ರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾವಳಿಗಳನ್ನು ನಡೆಸ್ತಾ ಇದ್ದಾರೆ. ಬಹುಶಃ ನಾವು ಅನೇಕ ನಮ್ಮ ದೇಶೀಯ ಆಟಗಳನ್ನ ನಾವು ಮರ್ತುಬಿಟ್ಟಿದ್ದೀವಿ. ಬಹುಶಃ ನಮಗೆಲ್ಲರಿಗೂ ಗೊತ್ತು, ಹಿಂದಿನ ಕಾಲದಲ್ಲಿ ಖೋಖೋ ಇರ್ಬೋದು, ಕಬಡ್ಡಿ ಇರ್ಬೋದು, ನಮ್ಮ ಕುಸ್ತಿ ಪಂದ್ಯಾವಳಿಗಳಿರ್ಬೋದು, ನಿರಂತರವಾಗಿ ಪ್ರತಿ ಭಾಗದಲ್ಲೂ ನಡೀತಾ ಇರೋವು. ಆದರೆ ಇತ್ತೀಚಿನ ದಿನಗಳಲ್ಲಿ ಇದಕ್ಕೆ ಪ್ರೋತ್ಸಾಹ, ದೇಶೀಯ ಕ್ರೀಡೆಗಳಿಗೆ ಪ್ರೋತ್ಸಾಹ ಕಮ್ಮಿ ಆಗಿದೆ. ಅದರಲ್ಲಿ ನಮ್ಮ ಗುರುಗಳು ಇವತ್ತು ವಸಂತ್ ಕುಮಾರ್ ಶಾಸ್ತ್ರಿಗಳು ಇಂಥ ಒಂದು ಒಳ್ಳೆಯ ಕೆಲಸವನ್ನು ಈ ಭಾಗದಲ್ಲಿ ಮಾಡಿ ಯುವಕರಲ್ಲಿ ಉತ್ತೇಜನ ನೀಡಿ ಯುವಕರು ಇಂಥದ್ರಲ್ಲಿ ಭಾಗಿಯಾಗಬೇಕು ಅನ್ನೋ ಒಂದು ಒಳ್ಳೆ ಕಲ್ಪನೆ ಇಟ್ಕೊಂಡು ಬಹುಶಃ ಇಂಥ ಒಂದು ಒಳ್ಳೆ ಕುಸ್ತಿ ಪಂದ್ಯಾವಳಿಗಳನ್ನ ನಡೆಸ್ತಾ ಇದ್ದಾರೆ. ನಿಜವಾಗ್ಲೂ ಅವರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಆ ತಾಯಿ ದುರ್ಗಾ ಪರಮೇಶ್ವರಿ ಈ ಭಾಗದಲ್ಲಿ ಇವರು ಮಾಡ್ತಾ ಇರುವಂಥ ಸೇವೆ, ಆ ತಾಯಿ ಆಶೀರ್ವಾದ ಎಲ್ಲರಿಗೂ ಈ ಭಾಗದಲ್ಲಿ ಇರೋ ಎಲ್ಲರಿಗೂ ಇರಲಿ ಅಂತ ಈ ಸಮಯದಲ್ಲಿ ಹೇಳ್ತಾ, ಇನ್ನಷ್ಟು ನಿಮ್ಮ ಜೊತೆಯಲ್ಲಿ ನಾವು ಇರ್ತೀವಿ ಸ್ವಾಮಿಗಳೇ. ಇಂಥ ಕಾರ್ಯಕ್ರಮಗಳು ನಾವು ಯಾವಾಗಲೂ ಯುವಕರಲ್ಲಿ, ಯಾಕೆಂದರೆ ಕ್ರಿಕೆಟ್ ಆಡಿಸ್ತೀವಿ, ಯಾವಾಗಲೂ ಕಬಡ್ಡಿ ಆಡಿಸ್ತೀವಿ, ಎಲ್ಲ ಆಡಿಸ್ತೀವಿ. ಇದ್ರ ಜೊತೆಯಲ್ಲಿ ಇದೂ ಇನ್ನು ಮೇಲೆ ಶುರು ಮಾಡೋಣ, ನಿಮ್ಮ ಜೊತೆಯಲ್ಲಿ ನಾನು ಇರ್ತೀನಿ ಅಂತ ಹೇಳಿ ನನ್ನ ಕರೆಸಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂಥ ಅವಕಾಶವನ್ನು ಮಾಡಿಕೊಟ್ಟಕ್ಕೆ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವಾತಾತ್ಮಜಂ ವಾನರಯೋಧಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದಾಂ. ಸರ್ವ ಮಮ ಕಾರ್ಯಂ ಸಾಧಯ ಸಾಧಯ ಮೇ ಹನುಮಾನ್. ಓಂ ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿನೇ ನಮಃ. ಮನಸಾಭೀಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ.
ಹೇಳಮ್ಮ,
ಭೂಮಹಾಲಕ್ಷ್ಮೀ ನಮಃ. ಮನಸಾಭೀಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ.
ಅಲ್ಲಿ ಊಟಕ್ಕೆ ಹೋಯ್ತಾ ಇದೆಯಲ್ಲ ಇನ್ನೇನು ಗೊತ್ತಿಲ್ಲವ, ಕೇಳು ಅವಳನ್ನ, ಕೇಳಮ್ಮ, ನನ್ನನ್ನು ಏನು ಕೇಳ್ತೀಯ?
ರಾಜ್ಯದ
ಅವರು ಸಹ ರೆಡಿ ಆಗಿರ್ಬೇಕು. ಬೈರಸಂದ್ರ ಶಿವಕುಮಾರ್, ತಿಂಡ್ಲು ವಿಷ್ಣು ಅವರು ಸಹ ರೆಡಿ ಆಗಿರ್ಬೇಕು. ಪ್ರವೀಣ್ ಕೌದನಹಳ್ಳಿ, ರಿಷಿ ತೇಜಸ್.
ಹಲೋ, ತೀರ್ಪುಗಾರರಾಗಿ ಪೈಲ ರೇವಣ್ಣರು ಮತ್ತು ಆಯನೂರು ಶಿವನಾಯಕ ಶಿವಮೊಗ್ಗ ಅಧ್ಯಕ್ಷರು ಅವರು ಸಹ ಆಗಮಿಸಿದ್ದಾರೆ. ಅವರು ಸಹ ಸುಸ್ವಾಗತವನ್ನು. 5 ನಿಮಿಷಗಳ ಕಾಲಾವಕಾಶ. ಜೋರಾಗಿ ಚಪ್ಪಾಳೆ ತಟ್ಟಬೇಕು ನೋಡಿ. ಇದೇ ಪ್ರಥಮ ವರ್ಷದ ರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾವಳಿ ನಡೀತಾ ಇದೆ. ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ವತಿಯಿಂದ ಪ್ರಥಮ ವರ್ಷದ ರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾವಳಿಗಳು. ಪಾಂಡವಪುರ ಮನು ಹೊಸ ತಿಂಗಳು ತಮಾನ್ ಇವರಿಬ್ಬರ ನಡುವೆ ಜಿದ್ದಾಜಿದ್ದಿನ ಕುಸ್ತಿ ನಡೀತಾ ಇದೆ. ಎಲ್ಲ ಪ್ರೇಕ್ಷಕರು ನೋಡಿ, ಬ್ಯಾರಿಕೇಡ್ ಯಾರು ಇಟ್ಕೋಬೇಡಿ, ಎಲ್ಲ ಹಿಂದೆ ಹೋಗಿ, ಎಲ್ಲ ಪಿಂಡಲ್ ಹಾಕ್ಸಿದೀವಿ, ಎಲ್ಲ ಹಿಂದೆ ಕೂತ್ಕೊಳ್ಳಿ, ಕುಸ್ತಿ ನೋಡಿ. ಉತ್ತಮವಾದ ಪಟ್ಟಾಗ್ತಾ ಇದ್ದಾರೆ. ತಿಂಗಳು ತಮಾನ್ ಮತ್ತು ಪಾಂಡವಪುರ ಮನು ಇವರಿಬ್ಬರ ನಡುವೆ ಜಿದ್ದಾಜಿದ್ದಿನ ಕುಸ್ತಿ ನಡೀತಾ ಇದೆ. ಇನ್ನು ಕುಸ್ತಿ ಅಂತಿಮ ಘಟ್ಟಕ್ಕೆ ತಲುಪಬೇಕು. ತೀರ್ಪುಗಾರರ ತೀರ್ಮಾನವೇ ಅಂತಿಮ ತೀರ್ಮಾನ ಆಗಿರ್ತದೆ ನೋಡಿ. ಎಲ್ಲರೂ ಪ್ರೇಕ್ಷಕರು ಚಪ್ಪಾಳೆ ತಟ್ಟಬೇಕು. ಮೊದಲನೇ ವರ್ಷದ ರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾವಳಿ ನಡೀತಾ ಇದೆ. ತಿಂಗಳು ತಮಾನ್ ಮತ್ತು ಪಾಂಡವಪುರ ಮನು ಇವರಿಬ್ಬರ ನಡುವೆ ಜಿದ್ದಾಜಿದ್ದಿನ ಕುಸ್ತಿ ನಡೀತಾ ಇದೆ. ತೀರ್ಪುಗಾರರ ತೀರ್ಮಾನವೇ ಅಂತಿಮ ತೀರ್ಮಾನ ಆಗಿರ್ತದೆ. ಉತ್ತಮವಾದ ಪಟ್ಟ ಹಾಕ್ತಾರೆ ಇಬ್ರು ಕುಸ್ತಿಪಟುಗಳು. 3 ನಿಮಿಷ ಮುಕ್ತಾಯಗೊಂಡಿದೆ. ಇನ್ನು 2 ನಿಮಿಷ ಮಾತ್ರ. ಪ್ರಥಮ ವರ್ಷದ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ವತಿಯಿಂದ ರಾಜ್ಯ ಮಟ್ಟದ ಮಟ್ಟಿ ಕುಸ್ತಿ ಪಂದ್ಯಗಳು ನಡೀತಾ ಇದೆ. ನೋಡಿ, ಆ ಕಡೆ ಮಧ್ಯಭಾಗದಲ್ಲೇ ಮಾಡಬೇಕು, ಯಾವ್ದೇ ಡಾ ಮಾಡಿದ್ರು ಹೊರಗಡೆ ಮಾಡಬೇಡಿ. ಮಾಡಿ ಮಾಡಿ ಕುಸ್ತಿ ಮಾಡಿ. ಇನ್ನು ಕೆಲವೇ ಕೆಲವು ಸೆಕೆಂಡ್ಗಳು ಮಾತ್ರ ಬಾಕಿ ಉಳಿದಿರ್ತದೆ. ಆ ಕಡೆ ಮಧ್ಯಭಾಗದಲ್ಲಿ ಮಾಡಬೇಕು, ಯಾವುದೇ ಡಾ ಮಾಡಿದ್ರು ಆ ಕಡೆ ಮಧ್ಯಭಾಗದಲ್ಲೇ ಮಾಡಬೇಕು. ಯಾವುದೇ ಡಾ ಮಾಡಿದ್ರು ನೋಡಿ ಆ ಕಡೆ ಮಧ್ಯಭಾಗದಲ್ಲೇ ಮಾಡಬೇಕು. ಉತ್ತಮದ ಪಟ್ಟಣ ಆಗ್ತಾರೆ ಇಬ್ರು ಕುಸ್ತಿಪಟುಗಳು. ನಾಯಕ ಇಬ್ರು ಮಂದಿ ಹೆಸರು ನೋಂದಾಯಿಸ್ಕೋಬೇಕು. ಸೋಮಾರೆಡ್ಡಿ ರಾಘವೇಂದ್ರ ನಾಯಕ ಅವರು ಸಹ ರೆಡಿ ಹಾಕೊಂಡು ಬರ್ಬೇಕು. ತಿಂಡ್ಲು ನರಸಿಂಹ ಸರ್ಕಾರಿ ಕಲಾಕಾರ ಮಲ್ಲಿಕಾರ್ಜುನ ಅವರು ಸಹ ರೆಡಿ ಹಾಕೊಂಡು ಬನ್ನಿ. ವೈಸಂದ್ರ ಶಿವಕುಮಾರ್ ತಿಂಡ್ಲು ವಿಷ್ಣು ಅವರು ಸಹ ರೆಡಿ ಹಾಕೊಂಡು ಬರಬೇಕು. ಬೈಸಂದ್ರ ಪ್ರವೀಣ್ ಗೌಡ ವರ್ಸಸ್ ಕೌದನಹಳ್ಳಿ ರಿಷಿ ತೇಜಸ್ ಅವರು ಸಹ ರೆಡಿ ಆಗಿರ್ಬೇಕು. ರಿಷಿ ತೇಜಸ್ ಅವರು ಸಹ ರೆಡಿ ಆಗಿರ್ಬೇಕು. ಕನಕಪುರ ಮಧು ಮತ್ತು ಸರ್ಕಾರಿ ಕಲಾಕಾರ ಚರಣ್ ಕೆಳಗಡೆ ಬರ್ತಾರೆ, ಕೆಳಗಡೆ ಮೇಲೆಗಡೆ ಬರ್ತಾರೆ. ಉತ್ತಮವಾದ ಪಟ್ಟಣ ಆಗ್ತಾ ಇದ್ದಾರೆ ಕನಕಪುರ ಮಧು ಅವರು, ಉತ್ತಮವಾದ ಪಟ್ಟಣ ಆಗ್ತಾ ಇದ್ದಾರೆ. ಯಾವುದೇ ಫಲಿತಾಂಶ ಇಲ್ಲ. ಯಾರೋ ಮಾತಾಡ್ಬೇಡಿ, ಎಲ್ಲ ಬಂದ್ಬಿಡಿ ಈಸೆ. ಎಲ್ಲ ಇಲ್ಲಿ ಹಿಂದೆ ಇರಲ್ಲ, ಮುಂದೆ ನೋಡಿ, ಮುಂದೆ ಎಲ್ಲ ಬ್ಯಾರಿಕೇಡ್ ಮೇಲೆ ನಿಂತ್ಕೊಂಡಿದ್ದೀರಾ, ಎಲ್ಲ ಹಿಂದೆ ಬರ್ಬೇಕು.
ಯಾರು ಬೇಡ, ತೀರ್ಪುಗಾರರು ಮುಂದಿನ ಕುಸ್ತಿಪಟುಗಳು ರೆಡಿಯಾಗಿರೋ ಅಖಾಡದೊಳಗೆ ಬರಬೇಕು. ಸರ್ಕಾರಿ ಕಲಾ ಕಾಲೇಜು ಸೋಮರೆಡ್ಡಿ, ಹಾ ಕೈ ಎತ್ತಬೇಕು. ರಾಘವೇಂದ್ರ ನಾಯಕ, ಹಾ ಓಕೆ. 6 ನಿಮಿಷಗಳ ಕಾಲಾವಕಾಶ, 6 ನಿಮಿಷ. ತಿಂಗ್ಳು ವಿಷ್ಣು ಅವರು ಸಹ ರೆಡಿ ಆಗಿರ್ಬೇಕು. ತಿಂಗ್ಳು ವಿಷ್ಣು ನೋಡಿ, ಉತ್ತಮವಾಗಿ ಕುಸ್ತಿ ನಡೀತಾ ಇದೆ. ಎಲ್ಲ ಚಪ್ಪಾಳೆ ತಟ್ಟಬೇಕಲ್ಲ ಪ್ರೇಕ್ಷಕರು. ನೋಡಿ, ಜೋರಾಗಿ ಚಪ್ಪಾಳೆ ತಟ್ಟಿ ಕುಸ್ತಿ ಪಡೆದು. ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ವತಿಯಿಂದ ವಿದ್ಯಾರಣ್ಯಪುರದ ಈ ದಿನ ರೆಡಿ ಇರಬೇಕು. ದಿವ್ಯಾ ವರ್ಸಸ್ ಪುಷ್ಪ, ಅದಾದ ನಂತರ ಅಕ್ಷಯ ರಾಣಿ ವರ್ಸಸ್ ಯಶಸ್ವಿನಿ ಅವರು ಸಹ ಮಹಿಳಾ ಸ್ಪರ್ಧಿಗಳು ರೆಡಿ ಆಗಿರ್ಬೇಕು. ಇಬ್ಬರು ಮಹಿಳಾ ಸ್ಪರ್ಧಿಗಳು ರೆಡಿ ಆಗಿ ಕಡತ ಬರಬೇಕು. ಮುಂದಿನ ಕುಸ್ತಿ ಆದ ನಂತರ ತಮ್ಮ ಕುಸ್ತಿ ಬಿಡಿಸಲಾಗ್ತದೆ. ಚಿಕ್ಕಂಗಾಡಿ ಭಾನುಪ್ರಕಾಶ್, ಕನಕಪುರ ಮಂಜು ಅವರು ರೆಡಿ ಆಗಿರ್ಬೇಕು. ಅದಾದ ನಂತರ KR Puram Vijay Kumar, Kanakapura D Srinivas ಅವರು ಸಹ ರೆಡಿ ಆಗಿರ್ಬೇಕು. ಕನಕಪುರ ಯಾರಿಗೂ ಅವಕಾಶ ಸಿಗಲ್ಲ. ಉತ್ತಮವಾದ ಪಟ್ಟಣ ಆಗ್ತಾ ಇದ್ದಾರೆ ಸೋಮರೆಡ್ಡಿ ಅವರು. ಉತ್ತಮವಾದ ಪಟ್ಟಣ ಆಗ್ತಾ ಇದ್ದಾರೆ, ಆದ್ರೆ ಯಾವುದೇ ಫಲಿತಾಂಶ ಇಲ್ಲ. ಚಿತ್ ಮಾಡಕ್ ಪ್ರಯತ್ನ ಪಡ್ತಾ ಇದಾರೆ, ಅದು ಚಿತ್ತ ಆಗ್ತಾ ಇಲ್ಲ. ನೋಡಿ ಕುಸ್ತಿ ಹೆಂಗ್ ರೋಲ್ ಆಗ್ತಾ ಇದೆ. ಇನ್ನು ಕೆಲವೇ ಕೆಲವು ಸೆಕೆಂಡ್ಗಳು ಮಾತ್ರ ಬಾಕಿ ಉಳಿದಿರ್ತದೆ. ಹಾ, ಧನ್ಯವಾದಗಳು ಎಲ್ಲರಿಗೂ. ಎಲ್ಲರೂ ನಮ್ಮ ಪೊಲೀಸ್ ತಂಡದ ಕ್ರೀಡಾಪಟುಗಳಾದ ಅನಂತರಾಮ್ ಅವ್ರು ಬಂದಿದ್ದಾರೆ, ಅವ್ರಿಗೂ ಸಹ ಸುಸ್ವಾಗತ ಬಯಸ್ತಿದೀವಿ. ಅದೇ ರೀತಿ ಹುಲಿಮರಿ ಮಂಜಣ್ಣವ್ರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸುಸ್ವಾಗತ ಬಯಸ್ತಾ ಇದ್ದೀವಿ. ಇಲಾಖೆಯಲ್ಲಿ ASI ಆಗಿ ಸೇವೆ ಸಲ್ಲಿಸ್ತಿದ್ದಾರೆ, ಅವರು ಸಹ ಧನ್ಯವಾದಗಳು. ಅನಂತರಾಮ್ ಅವರು ಕುಸ್ತಿಯಿಂದಲೇ ಪೊಲೀಸ್ ಇಲಾಖೆಯಲ್ಲಿ ಸೇರ್ಪಡೆಗೊಂಡಿರ್ತಾರೆ. ಅದೇ ರೀತಿ ಮಂಜಣ್ಣ ಹುಲಿಮರಿ ಅವರು ಕೈ ಎತ್ತಬೇಕು. ಅವರು ಈ ದಿನದ ಹಿರಿಯರ ಕುಸ್ತಿಯವರು ಮಂಜಣ್ಣ ಹುಲಿಮರಿ ಅಂತ ಅತ್ಯುತ್ತಮವಾದ ಕುಸ್ತಿಪಟು. ಈ ವಯಸ್ಸಲ್ಲೂ ಸಹ ಈಗ ಕುಸ್ತಿ ಈ ಅಖಾಡದಲ್ಲಿ ಕುಸ್ತಿ ಮಾಡ್ತಾರೆ, ಅವ್ರಿಗೂ ಸಹ ಧನ್ಯವಾದಗಳು.
ಆ ಕಡೆಯಿಂದ ಬಾ, ಕೆಳಗೆ ಬಾ ಅಂತ.
2 ನಿಮಿಷ ಮುಕ್ತಾಯಗೊಂಡಿದೆ, ಇನ್ನು 3 ನಿಮಿಷ ಮಾತ್ರ ಬಾಕಿ ಇರುತ್ತೆ. ಮಹಿಳಾ ಸ್ಪರ್ಧೆ ನೋಡಿ ಉತ್ತಮವಾದ ಪಟ್ಕೊಂಡಾಗ್ತದೆ. ಪ್ರೇಕ್ಷಕರು ಚಪ್ಪಾಳೆ ತಟ್ಟಬೇಕು ನೋಡಿ, ಪ್ರೇಕ್ಷಕರು ಚಪ್ಪಾಳೆ ತಟ್ಟಿ ಮಹಿಳಾ ಕುಸ್ತಿ ಸ್ಪರ್ಧೆಗೆ ಪ್ರದರ್ಶನ ತೋರಿಸ್ಬೇಕು. ಉತ್ತಮದ ಪಟ್ನಾಕ್ರು, ಅದು ಯಾವುದೇ ಫಲಿತಾಂಶ ಇಲ್ಲ. ಇದರ ನಂತರ ಅಕ್ಷಯ ರಾಣಿ ವರ್ಸಸ್ ಯಶಸ್ವಿನಿ ರೆಡಿ ಆಗಿರಪ್ಪ.
ಅಕ್ಷಯ ರಾಣಿ ಮತ್ತು ಯಶಸ್ವಿನಿ ಅವರು ಸಹ ರೆಡಿ ಆಗಿರ್ಬೇಕು. ಸ್ವಲ್ಪ ಆರಕ್ಷಕರು ಸರ್ ಸ್ವಲ್ಪ ಇಲ್ಲಿ ಬರಬೇಕು. ವೇದಿಕೆ ಮುಂಭಾಗದಲ್ಲಿ ಆರಕ್ಷಕರು ಉತ್ತಮದ ಪಟ್ಟಣಾಗಿದ್ದಾರೆ. ಎದುರಿದಾರು ದಿವ್ಯಾನ, ಪುಷ್ಪನ, ಪುಷ್ಪ ಅವರು ಈ ಕುಸ್ತಿಲಿ ಜಯಶೀಲಾಗಿದ್ದಾರೆ. ಉತ್ತಮದ ಪಟ್ಟಣಕ್ಕೆ ತಮ್ಮ ಜನ ದಾಖಲಿಸ್ಕೊಂಡಿರ್ತಾರೆ. ಧನ್ಯವಾದಗಳು. ಇದರ ನಂತರ ಅಕ್ಷಯ ರಾಣಿ ವರ್ಸಸ್ ಯಶಸ್ವಿನಿ. ಆರಕ್ಷಕರು ಸ್ವಲ್ಪ ಕಾಲಾವಕಾಶ ಮಾಡಿ. ಮಾಡಿಸಿ, 5 ನಿಮಿಷ ಕಾಲಾವಕಾಶ. ಉತ್ತಮದ ಪಟ್ಟಣ ಆಗ್ತಾರೆ ಮಹಿಳಾ ಸ್ಪರ್ಧೆಗಳು ನೋಡಿ. ಶ್ರೀರಾಮ್ಪುರ ಅಕ್ಷಯ ರಾಣಿ ವರ್ಸಸ್ ಯಶಸ್ವಿನಿ ಇವರಿಬ್ಬರ ನಡುವೆ ಜಿದ್ದಾಜಿದ್ದನ ಕುಸ್ತಿ ನಡೀತದೆ. ಮದ ಗಜಗಳ ತರ ಕಾದಾಡ್ತಾ ಇದ್ದಾರೆ ಇಬ್ರು ಕುಸ್ತಿಪಟುಗಳು. ಪ್ರೇಕ್ಷಕರು ಚಪ್ಪಾಳೆ ತಟ್ಟಬೇಕು ನೋಡಿ, ಯಾರು ಚಪ್ಪಾಳೆ ತಟ್ತಿಲ್ಲ ನೋಡಿ. ಜೋರಾಗಿ ಚಪ್ಪಾಳೆ ತಟ್ಟಿ ಕುಸ್ತಿ ಪಡೆದು ಹೋಗಿಸ್ಬೇಕು. ಮಹಿಳಾ ಸ್ಪರ್ಧೆಗಳು ಅತ್ಯುತ್ತಮವಾಗಿ ನಡೀತಾ ಇದೆ. ಆದ್ರೆ ಯಾವುದೇ ಫಲಿತಾಂಶ ಇಲ್ಲ. ಮದ ಗಜಗಳ ತರ ಕೂತ್ಕೊಂಡ್ಬಿಟ್ಟಿದ್ರೆ ಕೆಳಗಡೆ ಅವರು. ಎಷ್ಟೇ ಪ್ರಯತ್ನ ಪಡ್ತಾ ಇದ್ದಾರೆ ಎತ್ತಕ್ಕೆ ಅವ್ರನ್ನ ಆಗ್ತಾ ಇಲ್ಲ. ಪ್ರೇಕ್ಷಕರು ನೋಡಿ ಜೋರಾಗಿ ಚಪ್ಪಾಳೆ ತಟ್ಟಬೇಕು ನೋಡಿ, ಜೋರಾಗಿ ಚಪ್ಪಾಳೆ ತಟ್ಟಿ ಕುಸ್ತಿ ಪಡೆದು ಬರ್ತಾ ಹುರಿದುಂಬಿಸ್ಬೇಕು.
ಸೂಪರ್ ಜೋಡಿ ರೇವಣ್ಣ ನೀನು ಕೂರ್ಸ್ಕೋ.
ಉತ್ತಮದ ಪಟ್ಟಣಗಿದೆ ನೋಡಿ. ಕುಸ್ತಿ ಆತರ ಉಲ್ಟವರೆ ಕುಸ್ತಿ ಕೊಡಲ್ಲ. ಕುಸ್ತಿ ಮಟ್ಟಿ ಚಿತ್ತರ ಇರಬೇಕು. ಕುಸ್ತಿ ಮಟ್ಟಿ ಚಿತ್ತರನ್ನ ಚಿತ್ತಿದ್ರೆ ಮಾತ್ರ ಕುಸ್ತಿ ಕೊಡಲಾಗುತ್ತದೆ. ಉಲ್ಟಾ ಡಾಗ್ಗಳಿಗೆ ಯಾವುದೇ ಅವಕಾಶ ಕೊಡಲ್ಲ. ಅರ್ಪಣೆ ನೆರವೇರಿಸಬೇಕು. ಇದೆಲ್ಲ ಆದ ನಂತರ ಹಿರಿಯರ ಕುಸ್ತಿ ನಂದಿನಿ ಲೇಔಟ್ ಪೈಲ್ ಮಂಜಣ್ಣ ಹುಲಿಮರಿ ವರ್ಸಸ್ ನೆಲಮಂಗಲ ಪ್ರಶಾಂತ್ ಕುಮಾರ್ ಅವರು ಸಹ ರೆಡಿ ಆಗಿರ್ಬೇಕು. ಚಿಕ್ಕ ಮಕ್ಕಳು ಪ್ರೇಕ್ಷಕರು ಚಪ್ಪಾಳೆ ತಟ್ಟಬೇಕು ನೋಡಿ, ಯಾರು ಚಪ್ಪಾಳೆ ತಟ್ತಿಲ್ಲ ನೋಡಿ, ಎದ್ದು ಬಿದ್ದು ಮಕ್ಕಳು ಕುಸ್ತಿ ಮಾಡ್ತಾ ಇದ್ದಾರೆ ಮಣ್ಣಲ್ಲಿ. ಇದು ಕೇವಲ ಪ್ರದರ್ಶನ ಕುಸ್ತಿ ಆಗಿರ್ತದೆ. ಯಶ್ವಿನ್ ಮತ್ತು ಸುಜಯ್ ಇವರಿಬ್ಬರ ನಡುವೆ ಪ್ರದರ್ಶನ ಕುಸ್ತಿ ನಡೀತಾ ಇದೆ.
ಹುಲಿಮರಿ ಅವರ ಮೊಮ್ಮಗ ಕೆಳಗಡೆ ಇರೋನು, ಆ ಕಡೆ ಇರೋರು ಚಿರತೆ ಮರಿ. ನೋಡಿ, ಇಬ್ರು ಮಕ್ಕಳು, ಚಿಕ್ಕ ಮಕ್ಕಳು ಉತ್ತಮವಾದ ಕುಸ್ತಿ ಮಾಡ್ತಾ ಇದ್ದಾರೆ. ಪ್ರೇಕ್ಷಕರು ಬಿಸಿಲಲ್ಲಿ ಚಪ್ಪಾಳೆ ತಟ್ತಿಲ್ಲ ನೋಡಿ, ಎಲ್ಲ ಚಪ್ಪಾಳೆ ತಟ್ಟಿ, ಚಪ್ಪಾಳೆ ತಟ್ಟೆ ಕುಸ್ತಿ ಚೆನ್ನಾಗಿ ನಡೀತದೆ. ಹಾ, ಸಾಕು ಬಿಡಿಸಿ ಸರ್, ಸಾಕು ಬಿಡಿಸಿ. ಇದು ಪ್ರದರ್ಶನ ಕುಸ್ತಿ ಆಗಿರ್ತದೆ. ಇಬ್ರಿಗೂ ಧನ್ಯವಾದಗಳು. ಹಾ
ಇನ್ನೊಂದು ಇನ್ನೊಂದು.
ನೋಡಿ, ಚಿಕ್ಕ
ಹರಿಹರ ಮೆಡಿಕಲ್ಸ್ ವಿಶಾಲವಾದ ಹಾಗೂ ಸುಸಜ್ಜಿತವಾದ ಮೆಡಿಕಲ್ ಶಾಪ್. ನಮ್ಮಲ್ಲಿ ಎಲ್ಲಾ ತರಹದ ಔಷಧಿಗಳು ರಿಯಾಯಿತಿ ದರದಲ್ಲಿ ದೊರೆಯುತ್ತವೆ. ಹಿರಿಯ ನಾಗರಿಕರಿಗೆ ಹಾಗೂ ಶುಗರ್ ಪೇಷಂಟ್ಗಳಿಗೆ ವಿಶೇಷ ರಿಯಾಯಿತಿ ದರದಲ್ಲಿ ನೀಡಲಾಗುವುದು. ಹೋಮ್ ಡೆಲಿವರಿ ಸೌಲಭ್ಯ ಇರುತ್ತದೆ. ವಿಳಾಸ: ತಿಂಡ್ಲು ಸರ್ಕಲ್. ದೂರವಾಣಿ ಸಂಖ್ಯೆ 7619310707.